ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಡ್ಯದ ಹುಡುಗ ಜಗದೀಶ್ ಗೆಜ್ಜಲಗೆರೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇವತ್ತು ravi ಅಣ್ಣ ಹೋಟೆಲ್ಗೆ ಅಂತ ಹೋಗ್ತಾಯಿದ್ದೀನಿ. ಈ ಹೋಟೆಲ್ ಬಂದು Bangalore Mysuru highway Ummadahalli gate ಹತ್ರನೇ ಇದೆ. ಇದು ಅಮರಾವತಿ ಪಕ್ಕ, ಅಮರಾವತಿಯಿಂದ ಒಂದು ಐವತ್ತು ಮೀಟ್ರಲ್ಲಿದೆ. ಈ ಹೋಟೆಲ್ನಲ್ಲಿ ಬಾತು, ಇಡ್ಲಿ ಹಾಗೂ ಪೂರಿ, ಬೋಂಡ ನಾಲ್ಕು ಥರ ಐಟಮ್ ಮಾಡ್ತಾರೆ. ಯಾವುದೇ ರೀತಿಯಾದಂಥ ಜಾಸ್ತಿ ಮಸಾಲೆ ಇರಲ್ಲ, ಇದೆಲ್ಲ ಹೋಮ್ ಮೇಡ್ ಮಸಾಲ. ಇದು ಬಂದು ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆದರೆ ಲಿಮಿಟೆಡ್ ತಿಂಡಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಲಾಸ್ಟು. ಜನ ಅಂತೂ ತುಂಬ ಜನ ಬರ್ತಾರೆ. ಟೇಸ್ಟ್ ಅಂತೂ ಹಂಗೆ ತುಂಬ ಚೆನ್ನಾಗಿದೆ. ಇದು ಸೌದೆ ಒಲೆಯಲ್ಲಿ ಎಲ್ಲ ರೀತಿಯ ಅಡುಗೆ ಮಾಡೋದು. ಸೌದೆ ಒಲೆಯಲ್ಲಿ ಮಾಡಲಿ ಮಾಡ್ತಾರೆ, ಅದಕ್ಕೋಸ್ಕರನೇ ತುಂಬ ಜನ ಇಲ್ಲಿಗೆ ಹುಡಿಕೊಂಡು ಬರ್ತಾರೆ. ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರೇ ಆಗಲಿ ಏನು ಯೂಸ್ ಮಾಡಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಮಂಡ್ಯ ಸೈಡ್ ಏನಾರು ಬಂದರೆ ಬನ್ನಿ, ಟೇಸ್ಟ್ ಮಾಡಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಮಸ್ಕಾರ.